ಒಂದು ಅಸ್ಥಿಪಂಜರ ಅಲ್ಲ, ಮೂರು ಅಸ್ಥಿಪಂಜರಗಳು ಅಂತ ಹೇಳಿ ಎಸ್ ಐ ಟಿ ಇದನ್ನು ಕನ್ಫರ್ಮ್ ಮಾಡ್ತಾ ಇದೆ. ಅಫಿಷಿಯಲ್ ಹೌದು, ಮೂರು ಅಸ್ಥಿಪಂಜರ ನಮಗೆ ಸಿಕ್ಕಿದೆ ಅಂತ ಹೇಳಿ ಎಸ್ ಐ ಟಿ ಹೇಳ್ತಾ ಇದೆಯಾ? ಅದರಲ್ಲಿ ಒಂದು ಮಹಿಳೆಯದ್ದು ಇದೆ, ಸೀರೆ ಕೂಡ ಸಿಕ್ಕಿದೆ ಅಂತ ಹೇಳಿ ಮಂಜುನಾಥ್ ಹೇಳ್ತಾ ಇದ್ದಾರೆ. ಅಫಿಷಿಯಲಿ ಇದು ಕನ್ಫರ್ಮ್ ಆಗ್ತಾ ಇದೆಯಾ ಅಂತ?
ರಮಾಕಾಂತ್, ಹೌದು, ನಿನ್ನೆ ಎಸ್ ಐ ಟಿ ಕೊಟ್ಟಿದ್ದಂತಹ ಮಾಹಿತಿ ಒಂದು ಮಾನವ ಅಸ್ಥಿಪಂಜರ ಅಲ್ಲಿ ಪತ್ತೆಯಾಗಿದೆ ಅನ್ನುವಂಥದ್ದು. ಯಾಕಂದ್ರೆ ಪಾಯಿಂಟ್ ನಂಬರ್ ಲೆವೆನ್ ಅಲ್ಲಿ ಉತ್ಖನನ ಮಾಡಬೇಕಾಗಿತ್ತು. ಸರಿಸುಮಾರು ನೂರು ಮೀಟರ್ ದೂರ ಆತ ಅವರನ್ನ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಎಸ್ ಐ ಟಿಗೆ ಒಂದು ಮಾನವ ಅಸ್ಥಿಪಂಜರ ಪತ್ತೆಯಾಗುತ್ತೆ. ಆದರೆ ಇದು ಉತ್ಖನನದ ವೇಳೆ ಪತ್ತೆಯಾಗಿರುವಂಥ ಅಸ್ಥಿಪಂಜರ ಅಲ್ಲ ಅನ್ನುವಂಥ ಮಾಹಿತಿ ಬರ್ತಾ ಇತ್ತು. ಆದರೆ ಇದೀಗ ಇವತ್ತು ಸುಜಾತ ಭಟ್ ಪರವಾಗಿರುವಂತಹ ವಕೀಲ ಮಂಜುನಾಥ್ ಅವರು ಒಂದು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಅಂದ್ರೆ ಅಲ್ಲಿ ಒಂದಲ್ಲ ಪತ್ತೆಯಾಗಿರುವಂಥದ್ದು, ಮೂರು ಅಸ್ಥಿಪಂಜರ ಅಲ್ಲಿ ಪತ್ತೆಯಾಗಿದೆ ಅನ್ನುವಂಥದ್ದನ್ನ ಕೂಡ ಅವರು ಪ್ರಕಟಣೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಯಾಕಂದ್ರೆ ಒಂದು ಜಾಣ್ಮೆಯ ನಡೆ ಅಂತ ಹೇಳ್ಬೋದು. ಅದರಲ್ಲಿ ಆ ಪ್ರಕಟಣೆಯಲ್ಲೂ ಕೂಡ ಅವರು ಎಲ್ಲೂ ಮೆನ್ಷನ್ ಮಾಡಿಲ್ಲ ಇದು ಉತ್ಖನನದ ವೇಳೆ ಪತ್ತೆಯಾಗಿರುವಂತಹ ಅಸ್ಥಿಪಂಜರನ ಅಥವಾ ಮೇಲ್ಭಾಗದಲ್ಲೇ ಸಿಕ್ಕಿತ ಅನ್ನುವಂಥದ್ದು. ಆದರೆ ಇವರ ಪಾಯಿಂಟ್ ಏನು ಅಂದ್ರೆ ಅಲ್ಲಿ ಕೇವಲ ಒಂದು ಅಸ್ಥಿಪಂಜರ ಪತ್ತೆಯಾಗಿಲ್ಲ, ಮೂರು ಅಸ್ಥಿಪಂಜರ ಪತ್ತೆಯಾಗಿದೆ ಮತ್ತು ಮಹಿಳೆಗೆ ಸಂಬಂಧಪಟ್ಟ ಹಾಗೆ ಒಂದು ಸೀರೆ ಕೂಡ ಅಲ್ಲಿ ಲಭಿಸಿರುವಂಥದ್ದು. ಮತ್ತು ಎಸ್ ಐ ಟಿಯ ಒಂದು ಕಾರ್ಯಾಚರಣೆ ನಿನ್ನೆ ಪಾಯಿಂಟ್ ಮಾಡಿದ ರೀತಿಯಲ್ಲಿ ಅವರು ಅಲ್ಲೇ ಉತ್ಖನನ ಮಾಡಬೇಕಾಗಿತ್ತು ಲೆವೆನ್ ಪಾಯಿಂಟ್ ಅಲ್ಲಿ. ಆದರೆ ಅದನ್ನ ಬಿಟ್ಟು ದೂರುದಾರ ಕೊಟ್ಟ ಮಾಹಿತಿಯ ಪ್ರಕಾರ ಆತನ ಅಪೇಕ್ಷೆಯ ಮೇರೆಗೆ ಅವರು ಈ ಬೇರೆ ಕಡೆಗೆ ಹೋಗಿ, ಅಂದ್ರೆ ಅಲ್ಲಿಂದ ಸುಮಾರು ನೂರು ಮೀಟರ್ ದೂರ ಹೋಗಿ ಉತ್ಖನನ ಮಾಡಿದಂಥ ಸಂದರ್ಭ ಒಂದಲ್ಲ ಎರಡಲ್ಲ ಸರಿಸುಮಾರು ಮೂರು ಅಸ್ಥಿಪಂಜರ ದೊರಕಿದೆ ಅನ್ನುವಂಥ ರೀತಿಯ ಒಂದು ಸ್ಫೋಟಕವಾದ ಮಾಹಿತಿಯನ್ನ ತಮ್ಮ ಒಂದು ಪ್ರಕಟಣೆಯ ಮೂಲಕ ಹಂಚಿಕೊಂಡಿದ್ದಾರೆ. ಸೊ ಎಸ್ ಐ ಟಿ ಅಧಿಕಾರಿಗಳು ಇದಕ್ಕೆ ಏನು ಪ್ರತಿಕ್ರಿಯೆ ಕೊಡ್ತಾರಾ, ಅದರ ಜೊತೆ ಜೊತೆಗೆ ಆ ಒಂದು ಮೂರು ಅಸ್ಥಿಪಂಜರದ ಮಹಜರು ಪ್ರಕ್ರಿಯೆ ನಿನ್ನೆ ಒಂದೇ ದಿನದಲ್ಲಿ ಆಯ್ತಾ ಅಥವಾ ಅಲ್ಲಿಗೆ ಅದು ಸ್ಥಗಿತವಾಗಿದೆಯಾ, ಈ ರೀತಿಯ ಅನುಮಾನಗಳು ಕೂಡ ಸದ್ಯ ಕಾಡ್ತಾ ಇದೆ. ಯಾಕಂದ್ರೆ ಒಂದು ಅಸ್ಥಿಪರ ಅಸ್ಥಿಪಂಜರ ಸಿಕ್ಕಿದಂಥ ಸಂದರ್ಭದಲ್ಲಿ ಆ ಮಹಜರಿಗೆ ಬೇಕಾದಂಥ ಸಮಯ ಏನು ಅನ್ನುವಂಥ ಒಂದು ಅಂದಾಜು ಲೆಕ್ಕಾಚಾರ ಇದೆ. ಮೂರು ಅಸ್ಥಿಪಂಜರ ಸಿಕ್ತು, ಅದು ಆ ಥರ ಆಗಿದ್ದಿದ್ರೆ ಅದಕ್ಕೆ ಬೇಕಾಗಿದ್ದಂಥ ಸಮಯ ಏನು ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆಯ ಪೊಲೀಸರು ಇದ್ರ ಬಗ್ಗೆ ಏನು ಹೇಳ್ತಾರೆ, ಇದರ ಬಗ್ಗೆ ಅಫಿಷಿಯಲ್ ಆಗಿ ಈ ಬಗ್ಗೆ ಈವರೆಗೂ ಕೂಡ ಯಾವುದೇ ರೀತಿಯ ಪ್ರಕಟಣೆ ಅಥವಾ ಮಾಹಿತಿ ಅನ್ನುವಂಥದ್ದು ಸಿಕ್ಕಿಲ್ಲ. ಒಟ್ಟಾರೆ ಇದು ಸುಜಾತ ಭಟ್ ಪರವಾಗಿರುವಂತಹ ವಕೀಲ ಮಂಜುನಾಥ್ ಅವರ ಒಂದು ಮಾಹಿತಿಯಾಗಿದೆ.
ಇಲ್ಲಿ ಪ್ರಶ್ನೆ ಏನು ಬರುತ್ತೆ ಅಂದರೆ ಆದಿತ್ಯ,
ಇದರೊಂದಿಗೆ ಇವತ್ತಿನ ಉತ್ಖನನದ ಕಾರ್ಯ ಕೂಡ ನಡೀತಾ ಇರುವಂಥದ್ದನ್ನ.